ಮಾತು ಮಾತಿಗೆ ಮಾತೆತ್ತಿದ್ರೆ RSS, BJP ಇದನ್ನು ಬಿಟ್ಟರೆ ಬೇರೆ ಮಾತುಗಳಿಲ್ಲ. ಆದರೆ ಈ ಪ್ರಚೋದನ ಮತ್ತು ಬೆಂಬಲ ಕೊಡುವಂಥ ಈ ರಾಜನೀತಿ ಇದು ಸಮಾಜಕ್ಕೆ ದೊಡ್ಡ ತೊಂದರೆಯನ್ನುಂಟು ಮಾಡ್ತದೆ ಅಂತ ಹೇಳುವಂಥ ನನ್ನ ಅಭಿಪ್ರಾಯ. ಅವರಿಗೆ ವಿಜಯೇಂದ್ರ 25,000 ಘೋಷಣೆ ಮಾಡಿದರು, 25 ಲಕ್ಷ ಘೋಷಣೆ ಮಾಡಿದರು. ಅವರ ಮೇಲೆ ಹಿಂದೆ ಕೇಸುಗಳು ಮತ್ತೊಂದು ಪೊಲೀಸು ಕಡತಗಳಲ್ಲಿ ಅವರ ಬಗ್ಗೆ ಭಾರಿ ಒಂದು ದೊಡ್ಡ ರೀತಿಯ ಇದಿದೆ. ಇಂಥವರಿಗೆ ಇದನ್ನು ಘೋಷಣೆ ಮಾಡುವುದರಿಂದ ಏನಾಗುತ್ತೆ ಅಂತ. ಇದನ್ನು ಘೋಷಣೆ ಮಾಡಿರುವಂಥದ್ದು ಅವ ಒಳ್ಳೆಯವನೋ ಕೆಟ್ಟವನೋ ಅಂತಲ್ಲ. ಅವನು ಸತ್ತು ಇವತ್ತು ಸ್ವರ್ಗ ಸೇರಿದ್ದಾನೆ, ಅವನಿಗೇನು ದುಡ್ಡು ಹೋಗುವುದಿಲ್ಲ. ಅವನ ಕುಟುಂಬಸ್ಥರು ಇವತ್ತು ಪಡ್ತಿರುವಂಥ ಭಾವನೆ, ಅವರ ತಂದೆ ಹೇಳಿದ ಮಾತನ್ನು ನೀವು ಕೇಳಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವನೇ ನಮಗೆ ಒಬ್ಬ ಆಧಾರ ಸ್ತಂಭ ಇದ್ದದ್ದು, ನಮಗಿನ್ನು ಗತಿ ಇಲ್ಲ ಅಂತ ಹೇಳೋದಕ್ಕೆ ಅವರಿಗೆ ಒಂದು ರೀತಿಯ ಸಹಕಾರಗಳನ್ನು ಮಾಡಬೇಕಾದ ನಮ್ಮ ಕರ್ತವ್ಯ ಅಂತ ಹೇಳುವಂಥ ಬೇಕಾಗಿ ಅದನ್ನು ಕೊಡಲಾಗಿದೆ ಹೊರತು ಯಾವುದೋ ಅವರು ಜೀವಂತ ಇದ್ದು ಅವನೇನಾದ್ರು ಇಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವನಿಗೆ ಬೆಂಬಲ ಕೊಟ್ಟು ಬೆಂಬಲ ಸೂಚನೆ ಮಾಡಿದರೆ ನಿಜ ನೀವು ಹೇಳಿದರಲ್ಲೇ ಅರ್ಥ ಇತ್ತು. ಆದರೆ ಇದು ಖಂಡಿತವಾಗಿ ಅವರಿಗೆಲ್ಲ ಮತ್ತು ಸಮಾಜಕ್ಕೊಂದು ಸಂದೇಶ ಹೋಗುವಂಥದ್ದು ಅವಶ್ಯಕತೆ ಇದೆ. ನೊಂದವರ ಜೊತೆ ನಾವಿದ್ದೀವಿ. ಇವತ್ತು ಇವರು ಮಾಡಿದಂಥ ಪಾಪ ಮತ್ತೊಂದು ಯಾವುದೇ ಇರ್ಬೋದು, ನಾನು ಅದರ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛೆಪಡೋದಿಲ್ಲ. ಅದು ಅವರ ತಂದೆ ತಾಯಿಗಳಿಗೆ, ಕುಟುಂಬದವರಿಗೆ ಯಾಕೆ ಆಗಬೇಕು?